ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು bajaj housing finance ಕಂಪ್ನಿದ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ ನೋಡ್ರಿ. ವೀಕ್ಷಕರೇ, bajaj housing finance IPO ಈ ತಿಂಗಳನ್ಯಾಗ ಬಂದಿತ್ತ ಮತ್ತು ಚಲೋ ಲಿಸ್ಟ್ ಆತ್ರಿ IPO. ನೋಡ್ಬೋದು ವೀಕ್ಷಕರೇ, ಈ IPO listing price ಎಷ್ಟಿತ್ತಂತಂದ್ರೆ 114% ಪ್ರೀಮಿಯಮ್ಲೇ ಲಿಸ್ಟ್ ಆತ ಕಂಪ್ನಿ. ಅಂದ್ರೆ ಇದೊಂದು ಬೆಸ್ಟ್ ಲಿಸ್ಟಿಂಗ್ ರೀ. 4-5 ದಿನದಾಗ ರೊಕ್ಕ ಡಬಲ್ ಅದು. ಬಟ್ IPOನಾಗ ಏನು ಡಿಸ್ಅಡ್ವಾಂಟೇಜ್ ಅಂದ್ರೆ ವೀಕ್ಷಕರೇ, ನಮಗೆ ಗುರ್ತಿತ್ತ IPO ಇದು ಚಲೋ ಲಿಸ್ಟ್ ಆಗ್ತೈತಂತ. ಬಟ್ ಅಂದ್ರೂ ನಾವು ಇನ್ವೆಸ್ಟ್ ಮಾಡ್ರೂ ನಮಗೆ IPO ಸಿಗ್ಲಿಲ್ಲ. ಅದು ಭಾಳ ಕೆಟ್ಟ ಅನ್ಸಿತ್ತ. ನಾ ಪರ್ಸ್ನಲಿ ನಾನು ಎರಡು ಅಕೌಂಟ್ ಇದ್ದಾವೆ, ಎರಡು ಅಕೌಂಟ್ಲೇನ ಅಪ್ಲೈ ಮಾಡಿದ್ನಿ. ಬಟ್ ಎರಡರ್ನಾಗೂ ನಂಗೆ IPO ಸಿಕ್ಕಿಲ್ಲ. ಯಾರಿಗೆ ಸಿಕ್ಕೈತೆ ಅವ್ರಿಗೆ ಕಾಂಗ್ರ್ಯಾಚುಲೇಷನ್ ರೀ. ಯಾಕಂದ್ರೆ ವೀಕ್ಷಕರೇ, ಇಂಥ ಚಾನ್ಸಸ್ ಭಾಳ ಕಮ್ಮಿ ಬರ್ತಾವೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಡಬಲ್ ಆಗೋದು 4-5 ದಿನದ್ನಾಗ. ಆ ಚಾನ್ಸ್ ನಿಮಗೆ ಸಿಕ್ಕಿತ್ತ. ಅದನ್ನ ನಂಗೆ IPO ಸಿರಂಗಿಲ್ಲ. IPOನ ಫುಲ್ ಸ್ಟಡಿ ಮಾಡಿ ಫುಲ್ ತಿಳ್ಕೊಂಡು ನಾನು ನಿಮಗೆ ಗುರ್ತೈತೆ, IPO ಬರೋಕ್ಕಿಂತ ಮೊದಲ ಒಂದು 10-15 ದಿನ ಮೊದಲ ನಾ ವಿಡಿಯೋ ಹಾಕೀನಿ bajaj housing finance. ಆ ವಿಡಿಯೋನ ನೋಡಿರ್ಕ್ಲ ಇದ್ರೆ ಅದ್ರದ್ದು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೇನೆ. ಅದ್ರ ಬಗ್ಗೆ ಫುಲ್ ಡೀಟೇಲ್ದಾಗ ತಿಳ್ಕೊಂಡಿನಿ ರೀ. ಅದ್ರ ಬಿಸ್ನೆಸ್ ಮಾಡಲ್ಲ, ಅದ್ರ ಫಂಡಮೆಂಟಲ್ ಎಲ್ಲ ತಿಳ್ಕೊಂಡಿನಿ. ನಾ ಅಪ್ಲೈ ಮಾಡೀನಿ, ಬಟ್ ನಂಗೆ ಸಿಗ್ಲಿಲ್ಲ. ನಾನು ಅದಕ್ಕೆ ಕೆಟ್ಟ ಅನಿಸ್ತೈತೆ ನಂಗೆ IPOದ. ಇದೊಂದು ಡಿಸ್ಅಡ್ವಾಂಟೇಜ್ ನೋಡ್ರಿ ವೀಕ್ಷಕರೇ. ನಂಗೆ ಭಾಳ ಮಂದಿ ಕಮೆಂಟ್ ಸೆಕ್ಷನ್ನಾಗ IPO ಭಾಳ ಮಂದಿಗೆ ಸಿಕ್ಕ್ಯಾವ್ರಿ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಎಲ್ಲರೂ ಏನು ಕೇಳತ್ತಾರ ಅಂತಂದ್ರೆ, ಈಗ ಏನು ಮಾಡೋದ್ರಿ ಸರ್ ಅಂತ ವಿಡಿಯೋ ಮಾಡ್ರಿ ಅಂತ ಹೇಳಿದ್ರೆ ನಾನು ಇದು ವಿಡಿಯೋ ಮಾಡತ್ತೀನಿ. ನೋಡ್ರಿ ವೀಕ್ಷಕರೇ, ನಿಮಗೆ ಏನ್ರಿ bajaj housing finance IPO apply ಮಾಡಿದಾಗ ನಿಮಗೆ ಏನ್ರಿ ಸಿಕ್ಕಿದ್ರೆ ನೀವು ಏನು ಮಾಡ್ರಿ ಅಂದ್ರೆ, ನಿಮ್ದು ಇನ್ವೆಸ್ಟ್ ಮಾಡಿರಿ ಇಲ್ಲ ರೀ, 14-15 ಸಾವಿರ ಇನ್ವೆಸ್ಟ್ ಮಾಡಿರಿ. ಆ 15,000ನ ನೀವು ನಿಮ್ಮ ರೊಕ್ಕನ ತಕ್ಕೋರಿ. ನೀವು ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಅಮೌಂಟ್ ಐತ್ಲ ರೀ ಅಷ್ಟು ತಕ್ಕೋರಿ. ಮತ್ತು ಪ್ರಾಫಿಟ್ ಮತ್ತು 15,000 ಇರ್ತೈತಿ, ಆ ಪ್ರಾಫಿಟನ್ನು ಹೋಲ್ಡ್ ಮಾಡಿರಿ. ಯಾಕಂದ್ರೆ ಕಂಪ್ನಿ ಚಲೋ ಐತಿ ವೀಕ್ಷಕರೇ, ಅನಾನ ನೀವು ಹೋಲ್ಡ್ ಮಾಡಿ ಇಡ್ಬೋದು. ನಿಮ್ಗೆ ಎಷ್ಟು ಪ್ರಾಫಿಟ್ ಐತೆ ಅಷ್ಟು ಹೋಲ್ಡ್ ಮಾಡಿ ಇಟ್ಕೋರಿ. ಅಥವಾ 15,000 ಪ್ರಾಫಿಟ್ ಆಗೈತ್ಲ ರೀ, ಈಗ 15,000 ಇನ್ವೆಸ್ಟಿಗೆ 15,000 ಪ್ರಾಫಿಟ್ ಆಗಿರ್ತೈತಿ, ಡಬಲ್ಕಿಂತ ಹೆಚ್ಚಾಗಿರ್ತೈತಿ. ಅದು ಸ್ವಲ್ಪ 5-6 ಸಾವಿರ ಬೇಕಾದ್ರೆ ನೀವು ತಕ್ಕೋಬೋದು. ನಿಮ್ಗೆ ಏನ್ರಿ ಖರ್ಚು ಅದು ಮಾಡೋದಿದ್ರೆ 10,000 ಇನ್ವೆಸ್ಟ್ ಮಾಡಿ ಆ ಕಂಪ್ನಿನ ಇಡ್ರಿ. ಯಾಕಂದ್ರೆ ಬಜಾಜ್ ಗ್ರೂಪ್ ಸ್ಟಾಕ್ ಐತಿ, ಹೌಸಿಂಗ್ ಫೈನಾನ್ಸ್ ಕಂಪ್ನಿ ಐತಿ, ಗೌರ್ಮೆಂಟ್ ಹೌಸಿಂಗ್ ಫೈನಾನ್ಸ್ಗೆ ಅದು ಭಾಳ ಸಪೋರ್ಟ್ ಮಾಡತ್ತಾರ. ನನ್ನ ಕಂಪ್ನಿನ ಏರೋ ಚಾನ್ಸಸ್ ಐತಿ. ಮತ್ತು ಭಾಳ ಮಂದಿ ನನಗೆ ಏನು ಕೇಳ್ತಾರಂದ್ರೆ, ನಮಗೆ IPO ಸಿಕ್ಕಿಲ್ಲ, ಈಗ ರೀ ಇನ್ವೆಸ್ಟ್ ಮಾಡ್ಬೋದೇನಂತ ಕೇಳ್ತಾರೆ. ನೋಡ್ರಿ ವೀಕ್ಷಕರೇ, ಈಗ ಕರೆಂಟ್ ನಡ್ದೈತಿ ಬಜಾಜ್ ಹೌಸಿಂಗ್ ಫೈನಾನ್ಸದ ಪ್ರೈಸ್ 179. ಅಂದ್ರೆ ಇದು ನಂಗೆ ಅನಿಸ್ತೈತಿ ಇನ್ನು ಒಂದು 2-3 ತಿಂಗಳನ್ಯಾಗ 200 ಲೆವೆಲ್ಕ್ಕೂ ಹೋಗ್ಬೋದ. ಈಗ ಸದ್ಯ ಇನ್ವೆಸ್ಟ್ ಮಾಡಬೇಡ್ರಿ, ಒಂದು ಕ್ವಾರ್ಟರ್ ವೇಟ್ ಮಾಡಿರಿ. ಕ್ವಾರ್ಟರ್ ರಿಸಲ್ಟ್ ಹೆಂಗೆ ಬರ್ತೈತೆ ಅಂತ ತಿಳ್ಕೊಳ್ಳೋನು. ಅದ್ರದ್ದು ಫಂಡಾಮೆಂಟಲ್ ಏನೋ ಡಿಟೇಲ್ದಾಗ ನಮಗೆ ತಿಳಿತೈತಿ. ಅನಾನ 3 ತಿಂಗಳೇ ಹೋಲ್ಡ್ ಮಾಡಿರಿ. ಅಥವಾ ಏನಾಗ್ತೈತೆ ಅಂದ್ರೆ ಒಂದೊಂದ್ಸಲ ಟಾಟಾ ಟೆಕ್ನಾಲಜಿದು ನೋಡಿದ್ದು IPO listing ಚಲೋ ಆತ, ಆಮ್ಯಾಗ ಬೀಳಾಕನ ಸ್ಟಾರ್ಟ್ ಆತ. ಈಗ ನೋಡಿರಬಹುದು ವೀಕ್ಷಕರೇ, ಟಾಟಾ ಟೆಕ್ನಾಲಜಿನೂ ಏರ್ತೈತೆ ಅಂತ ಭಾಳ ಅನುಮಾನ ಇತ್ತ, ಖರೆ ಬಿದ್ದೈತಿ, ಸೈಡ್ ವೇ ಹೊಂಟೈತಿ ಸ್ಟಾಕ್. ಅದೇ ಥರ ಇದು ಸ್ಟಾಕ್ ಆಗಬಾರ್ದು ರೀ. ಅನಾನ ಈಗ ಸದ್ಯ ನಿಮಗೆ IPO ಸಿಕ್ಕಿಲ್ಲ ಅಂತ ಮತ್ತೆ ಇನ್ವೆಸ್ಟ್ ಮಾಡೋರಿದ್ರೆ ನೀವು ಹೋಲ್ಡ್ ಮಾಡಿರಿ. 3 ತಿಂಗಳು ಏನು ಆ್ಯಕ್ಷನ್ ತೊಗೊಬೇಡ್ರಿ. ಯಾವುದೂ IPO ಬರಾನ ನೀವು ಒಮ್ಮೆ ಇನ್ವೆಸ್ಟ್ ಮಾಡಬೇಡ್ರಿ. 3 ತಿಂಗಳು ನಿಂತು ಒಂದು ಕ್ವಾರ್ಟರ್ ರಿಸಲ್ಟ್ ನೋಡಿನ ಇನ್ವೆಸ್ಟ್ ಮಾಡಿರಿ ಅಂತ ನಾ ಹೇಳ್ತೇನೆ. ತಿಳಿದ್ರಿ ವೀಕ್ಷಕರೇ? ಅನಾನ ವೀಕ್ಷಕರೇ, ಇದೆಲ್ಲ ಫಾಲೋ ಮಾಡಿರಿ. ನಿಮಗೆ IPO ಸಿಕ್ಕಿದ್ರೆ ಬೆಸ್ಟ್, ನೀವು ಹೆಸ್ತಲಿ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೀವು ಎಷ್ಟು ಇನ್ವೆಸ್ಟ್ ಮಾಡಿರ ಅಷ್ಟು ರೊಕ್ಕನ ತಕ್ಕೋರಿ. ಪ್ರಾಫಿಟ್ನಾಗಿಂದ ಬೇಕಾದ್ರೆ ನಿಮಗೆ ಖರ್ಚು ಮಾಡೋದಿದ್ರೆ 5-6 ಸಾವಿರ ತಕ್ಕೋರಿ. ಅವು 10,000 ಏನು ಉಳಿದಿರ್ತಾವ, ಅವು 10,000ನ ಹಂಗೆ ಇನ್ವೆಸ್ಟ್ ಮಾಡಿ ಇಟ್ಬಿಟ್ರಿ ಸ್ಟಾಕ್. ಯಾಕೆಂದ್ರೆ ಚಲೋ ಸ್ಟಾಕ್ ಐತಿ, ಹಂಗೇನು ಫಂಡಮೆಂಟಲಿ ಏನ ಕೆಟ್ಟೇನಿಲ್ಲ. ಮತ್ತೇನ್ರಿ ನೀವು ಇನ್ವೆಸ್ಟ್ ಮಾಡೋದು ನೋಡಾತಿದ್ರ IPO ಸಿಕ್ಕಿಲ್ಲ ಅಂತ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಸದ್ಯ 3 ತಿಂಗಳು ವೇಟ್ ಮಾಡಿರಿ. ತೀತ್ರಿ ವೀಕ್ಷಕರೇ, ಇಷ್ಟ ಐತಿ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ನಾನು ಒಂದು ಕೋರ್ಸು ನಡೆದೈತಿ, basic to advance stock market course ಅಂತ. ಅದು ಸಂಪೂರ್ಣವಾಗಿ ಫ್ರೀ ಇರ್ತೈತಿ. ಅದ್ರದ್ದು Playlist link description ಐತಿ, ಅದೇ ನೋಡ್ರಿ. ಎಲ್ಲ ಒಂದು ವಿಡಿಯೋ ಮಿಸ್ ಮಾಡಲ್ದ ನೋಡ್ರಿ. 27-28 ವಿಡಿಯೋಗಳಿದಾವೆ. ಸ್ವಲ್ಪ ನೋಡೋಕೆ ಬೇಸರ ಬರ್ಬೋದು, ಬಟ್ ಅದ್ರಾಗ ವ್ಯಾಲ್ಯೂ ಫುಲ್ ಐತಿ. ರೊಕ್ಕ ಕೊಟ್ರೂ ಸಿಗಂಗಿಲ್ಲ, ಹಂಗೆ ಫ್ರೀನ ಹೇಳೇನಿ. ಮತ್ತು ನಿನ್ನೆ ಒಂದು ಸ್ಟಾಕದ ಬಗ್ಗೆನೂ ಡೀಟೇಲ್ದ ಅನಾಲಿಸಿಸ್ ಮಾಡೀನಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅದು ನೋಡ್ರಿ. ಮತ್ತು Servotech ಅನ್ನೋ ಸ್ಟಾಕದ ಬಗ್ಗೆನೂ ನಾ ಮಾಡಿದ್ನಿ. ಈಗ Servotech stock ಹೆಂಗೆ ಇರತೈತೆ ಅಂತ ನೀವು ನೋಡಬಹುದು. ತೀತ್ರಿ ವೀಕ್ಷಕರೇ, ಮತ್ತೊಂದು ಏನಂದ್ರೆ DISCLAIMER ಕೊಡ್ತೇನೆ. ನಾ SEBI registered financial adviser ಇಲ್ಲ. ನಾನು ನನ್ನ ಅಡ್ವೈಸರ್ನ ಕೇಳಿ ನೀವೇನ್ರಿ ಹೂಡಿಕೆ ಮಾಡ್ರೆ ದೊಡ್ಡ ನಷ್ಟ ಆಗೋ ಚಾನ್ಸ್ ಇರ್ತೈತಿ. ನಾನು ನಿಮ್ಮ ಸ್ವಂತ ರಿಸರ್ಚ್ ಮಾಡಿರಿ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ತೀತ್ರಿ, ಇಷ್ಟ ಐತಿ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.